ಹೌದು, ಕಳೆದ ಬಿಜೆಪಿ ಸರ್ಕಾರದಲ್ಲಿ ballari ಜಿಲ್ಲಾ ಕ್ರೀಡಾಂಗಣದ ಅಭಿವೃದ್ಧಿ ಮಾಡಲಾಯಿತು. ಅಂತೆಯೇ ಜನರನ್ನ ಸೆಳೆಯುವ ನಿಟ್ಟಿನಲ್ಲಿ ಹಳೆಯ ನಲ್ಲಚೆರವು ಕೆರೆಯನ್ನ ಅಭಿವೃದ್ಧಿ ಮಾಡಿ ನೀರನ್ನ ಹರಿಸಿ ಉತ್ತಮ ಉದ್ಯಾನವನವನ್ನಾಗಿ ಮಾಡಲಾಯಿತು. ಆದರೆ ಇದೀಗ ಈ ಕೆರೆ ನಿರ್ವಹಣೆ ಇಲ್ಲದೆ ದುರ್ವಾಸನೆ ಬೀರುತ್ತಿದೆ. ಅಲ್ಲದೆ ಅಪ್ಪು ಸವಿನೆನಪಿಗಾಗಿ ನಿರ್ಮಾಣ ಮಾಡಲಾದ ಇಪ್ಪತ್ತು ಒಂದು ಅಡಿ ಎತ್ತರದ ಅಪ್ಪು ಪುತ್ಥಳಿ ನಿರ್ವಹಣೆ ಇಲ್ಲದೆ ಸೊರಗಿದೆ ಎಂದರೂ ತಪ್ಪಾಗಲಾರದು. ಪುತ್ಥಳಿ ಉದ್ಘಾಟನೆಯ ದಿನದಂದು ಚಿನ್ನದಂತೆ ಹೊಳೆದ ಪುತ್ಥಳಿ ಒಂದೇ ವರ್ಷದಲ್ಲಿ ತನ್ನ ಬಣ್ಣವನ್ನ ಕಳೆದುಕೊಂಡು ವಿರೂಪವಾಗಿದೆ. ಇನ್ನು ಅಪ್ಪು ಅಭಿಮಾನಿಗಳೇ ಹೇಳುವಂತೆ ಪುತ್ಥಳಿಗೆ ಪೂಜೆ ಸಲ್ಲಿಸಿ ಹೂವಿನ ಹಾರ ಹಾಕಬೇಕಾದರೆ ಕ್ರೇನ್ ಸಹಾಯವೇ ಬೇಕು. ಇಲ್ಲದಿದ್ದಲ್ಲಿ ಹೂವಿನ ಹಾರ ಹಾಕಲು ಬರುವುದಿಲ್ಲ. ಇದಕ್ಕಾಗಿ ಜಿಲ್ಲಾಡಳಿತ ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಅಪ್ಪು ಅಭಿಮಾನಿಗಳು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೂಡ ಸಲ್ಲಿಸಿದ್ದಾರೆ. ಅಂತೆಯೇ ಅಪ್ಪು ಅಭಿಮಾನಿಗಳು ಪುತ್ಥಳಿಯನ್ನೇ ಬದಲಾಯಿಸಬೇಕು, ಸುತ್ತಮುತ್ತಲಿನ ಪ್ರದೇಶವನ್ನ ಸ್ವಚ್ಛಗೊಳಿಸಬೇಕು. ಇಲ್ಲವಾದಲ್ಲಿ ಪುತ್ಥಳಿ ನಿರ್ವಹಣೆಯನ್ನ ಅಭಿಮಾನಿಗಳಿಗೆ ನೀಡಿದರೆ ನಾವೇ ನೋಡಿಕೊಳ್ಳುತ್ತೇವೆ ಎನ್ನುತ್ತಾರೆ ಕೆಲ ಅಭಿಮಾನಿಗಳು. ಪ್ರಾರಂಭದಲ್ಲಿ ಜನರಿಗೆ ಅನುಕೂಲವಾದ ಕೆರೆಯ ಪ್ರದೇಶದ ಬರುಬರುತ್ತಾ ನೀರನ್ನ ಸ್ವಚ್ಛ ಮಾಡುವ ಯಂತ್ರಗಳು ಹಾಳಾಗಿದ್ದು ನೀರೆಲ್ಲ ಪಾಚಿ ಹಿಡಿದು ಗಬ್ಬೆದ್ದು ನಾರುತ್ತಿದೆ. ಅಲ್ಲದೆ ಪ್ಲಾಸ್ಟಿಕ್ ಬಾಟಲ್ಗಳು ಮದ್ಯದ ಬಾಟಲ್ಗಳಿಂದ ಇನ್ನಷ್ಟು ಗೊಬ್ಬು ನಾರುತ್ತಿದೆ. ಅದೇನೇ ಆಗಲಿ, ಮುಂದಿನ ತಿಂಗಳು ನಡೆಯಲಿರುವ ಅಪ್ಪು ಜನ್ಮ ದಿನಾಚರಣೆ ವೇಳೆಗೆ ಪುತ್ಥಳಿಯನ್ನ ಸರಿಪಡಿಸಬೇಕು, ಕೆರೆಯನ್ನ ಸ್ವಚ್ಛಗೊಳಿಸಬೇಕು ಎಂಬ ಬೇಡಿಕೆಗಳನ್ನ ಅಧಿಕಾರಿಗಳ ಮುಂದಿಡಲಾಗಿದೆ.
ಮುತ್ತುರಾಜ್ ಗೆಳೆಯರ ಬಳಗ ಪುನೀತ್ ರಾಜ್ಕುಮಾರ್ ಅವ್ರದ್ದು ವಿಗ್ರಹನೂ ಮಾಡಿದ್ದಾರೆ ballari ಒಳಗೆ ಹೋದ ವರ್ಷ. ಅದಕ್ಕೆ ಸರಿಯಾದ ರೀತಿಯಿಂದ ವ್ಯವಸ್ಥೆ ಇಲ್ಲ. ಅದು ಹೂವಿನ ಹಾರ ಆಗಬೇಕಂದ್ರೆ ಕ್ರೇನೇ ತೊಗೊಂಡು ಹೋಗಿ ಆಗಬೇಕು. ಆ ಕಾರಣದಿಂದ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ದಯಮಾಡಿ ಡಿ ಸಿ ಅವರಿಗೆ ನಾವು ಜಿಲ್ಲಾಧಿಕಾರಿ ಕೇಳ್ಕೊತಾ ಇದ್ದೀವಿ ಏನಂದರೆ, ಅದು ನಮ್ಮನ್ನು ವ್ಯವಸ್ಥೆ ಮಾಡಿಕೊಡಿ. ಲೈಟಿಂಗ್ ಇಲ್ಲ, ಎಲ್ಲ ಗಲೀಜಾಗ್ಬಿಟ್ಟೈತ. ಆ ಕಾರಣದಿಂದ ಎಲ್ಲ ಸ್ವಚ್ಛತೆಯಿಂದ ಇರಲಿ ಅಂತೇಳಿ ಜನಗಳು ಎಲ್ಲ ಭಾಳ ಬರ್ತಾ ಇದ್ದಾರೆ. ಆ ಆ ಜ ಅಲ್ಲಿ ಸರಿಯಾಗಿ ವ್ಯವಸ್ಥೆ ಇಲ್ಲ, ಲೈಟ್ ಲೈಟೇ ಲೈಟಿಂಗ್ ಸರಿ ಇಲ್ಲ, ಟ್ಯಾಚಿಗೂ ಎಲ್ಲ ಕಲರ್ ಹೋಗ್ಬಿಟ್ಟೈತ, ಮತ್ತು ಕೆರೆ ಕೂಡ ಎಲ್ಲ ಗಲೀಜಾಗ್ಬಿಟ್ಟೈತ. ಎಲ್ಲ ಸ್ವಚ್ಛತೆ ಇದ್ದರೆ ಚೆನ್ನಾಗಿ ಬರ್ತಾರೆ ಜನ ಕೂಡ, ಚೆನ್ನಾಗಿ ದಿನ ಬರ್ತಾ ಇದ್ದಾರೆ ನೋಡೋಕೆ. ಆ ಕಾರಣದಿಂದ ನಮ್ಮದು ಮನವಿ ಏನು ಮಾಡಕ್ಕೆ ಬಂದಿದ್ದೀವಿ ಅಂದರೆ ಡಿ ಸಿಗೆ ನಮಗೆಲ್ಲ ಒಂದು ಕ ಅದನ್ನು ಮಾಡಿಕೊಡ್ರಿ ಅಂಥೇಳಿ ಹೇಳಿದ್ದೀವಿ. ಜೈ.
ನಮಸ್ಕಾರ. ಅಖಿಲ ಕರ್ನಾಟಕ ಯುವ ಅಪ್ಪು ಸೇವೆ ಸಮಿತಿ ಅಧ್ಯಕ್ಷ ರವಿಕುಮಾರ್ ಮಾತಾಡ್ತಿರೋದು. ಸರ್, ನಮ್ದು ಏನು ವಿಷಯ ಅಂತಂದ್ರೆಗಿನ, ಈ ಇತ್ತೀಚೆಗೆ ಒಂದು ವರ್ಷ ಕೆಳಗಡೆ ಇಲ್ಲಿ ನಲ್ಲಚೆಲುವು ಪ್ರದೇಶದಲ್ಲಿ ಸ್ಟೇಡಿಯಂ ಹಿಂದ್ಗಡೆ ಪುನೀತ್ ರಾಜ್ಕುಮಾರ್ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ರು ಹೊಸದಾಗಿ. ಇವಾಗ ಅಲ್ಲಿ ಸ್ವಚ್ಛತೆ, ಸುತ್ತಮುತ್ತ ಸ್ವಚ್ಛತೆ ಮೇನ್ ಅದೇ ಇಲ್ಲ. ಸಂಜೆ ಆದ ತಕ್ಷಣ ಅಲ್ಲಿ ಒಂಥರ ಅಕ್ರಮ ಚಟುವಟಿಕೆಗಳು ಜಾಸ್ತಿ ನಡೀತಾ ಇದ್ದಾವೆ. ಅದರಲ್ಲಿ ಪುನೀತ್ ಪುತ್ಥಳಿ ಏನಾಗಿದೆ ಅಲ್ಲ, ಅದು ಈ ಬಿಸಿಲಿಗೆ ಸ್ವಲ್ಪ ಕಲರ್ ಶೇಡಾಗಿ ಟೋಟಲಿ ಒಂಥರ ನಮಗೆ ಈ ನಮಗೆ ಮನಸ್ಸಿಗೆ ತುಂಬ ಬೇಜಾರಾಗಿದೆ ಆ ಪುತ್ಥಳಿ ನೋಡೋದಾಗಿಂದ. ಹಾಗಾಗಿ ಆದಷ್ಟು ಬೇಗ ಯಾರು ಸಂಬಂಧಪಟ್ಟ ಇಲ್ಲಿ ಮುನ್ಸಿಪಾಲ್ಟಿಗೆ ಹೋದ್ರೆಗಿನ ಡಿ ಸಿ ಆಫೀಸ್ ಅಂತಾರೆ, ಡಿ ಸಿ ಆಫೀಸ್ ಹೋದರೆ ಯಾರು ಹರಕೆ ಉತ್ತರ ಕೊಡ್ತಾ ಇದ್ದಾರೆ ಇಲ್ಲಿ. ಆದಷ್ಟು ಬೇಗ ಅದು ಯಾರ್ಯಾರೇ ಆಗಿರಲಿ ಸಂಬಂಧಪಟ್ಟವರು ಆದಷ್ಟು ಬೇಗ ಪುತ್ಥಳಿನ ಸರಿಪಡಿಸಿ ಸುತ್ತಮುತ್ತಲಿನ ಜಾಗ ಸ್ವಚ್ಛಗೊಳಿಸಿ, ಸ್ವಲ್ಪ ಕುಟುಂಬ ಯಾರೇ ಆಗಲಿ ಫ್ಯಾಮ್ ಹೋಗ್ತಿರ್ತಾರೆ ಜನಗಳು, ಸ್ವಲ್ಪ ಅವ್ರಿಗೆ ಕೂಡ ಸ್ವಲ್ಪ ಸ್ವಚ್ಛ ಇದ್ದರೆ ತಾನೇ ಹೋಗೋದು, ಸ್ವಚ್ಛ ಇಲ್ಲ ಅಂದರೆ ಯಾರು ಹೋಗಲ್ಲ. ಆದಷ್ಟು ಬೇಗ ಸ್ವಲ್ಪ ಕ್ರಮ ಕೈಗೊಳ್ಳಬೇಕೆಂದು ನನ್ನಲ್ಲಿ ವಿನಂತಿ. ಕರೆಕ್ಟ್ ಇವತ್ತೇ ಮೊನ್ನೆ ಇಪ್ಪತ್ತೊಂದನೇ ತಾರೀಕಿಗೆ ಒಂದು ವರ್ಷ, ಜನವರಿ ಇಪ್ಪತ್ತೊಂದಕ್ಕೆ. ಇದು ಆಲ್ಮೋಸ್ಟ್ ಎಲ್ಲ ಒಂದು ನಾಲ್ಕೈದು ತಿಂಗಳಾಗೈತೆ ಅವಲ್ಲೇ. ಹೌದು, ಸ್ಟಾರ್ಟಿಂಗ್ ಏನು ಮಾಡಿದ್ರು ಅವಾಗ ಮಾಡಿದ್ದೆ. ಅವ್ರು ಏ ಅವಸರಕ್ಕೆ ಏನು ಮಾಡಿದ್ರು ಗೊತ್ತಿಲ್ಲ. ಪುತ್ಥಳಿ ಏನು ಎಲೆಕ್ಷನ್ ಸಲುವಾಗಿ ಮಾಡಿದ್ರು ಗೊತ್ತಿಲ್ಲ ಅದು ಕೂಡ. ಆದಷ್ಟು ಬೇಗ ಸ್ವಲ್ಪ ನಮಗೆ, ಎದಕ್ಕಂದರೆ ಆ್ಯಕ್ಚುಲಿ ನಾವು ನಮಗೆ ಸ್ವಲ್ಪ ಆಸೆ ಏನು ನಮ್ಮ ಪುತ್ಥಳಿ ಪುನೀತ್ ರಾಜ್ಕುಮಾರ್ ಪುತ್ಥಳಿ ಆಗಿದೆ ಅಲ್ಲ, ಸ್ಥಾಪನೆ ಆಗಿದೆ ಅಂತ ಖುಷಿ ಇತ್ತು. ಬಟ್ ಇವಾಗ ಸ್ವಲ್ಪ ಅದನ್ನು ನೋಡ್ತಾ ಇದ್ದರೆ ಸ್ವಲ್ಪ ಮನಸ್ಸಿಗೆ ಎಲ್ಲರಿಗೂ ಬೇಜಾರಾಗಿದೆ. ಇನ್ನು ಮಾರ್ಚ್ ಹದಿನೇಳಕ್ಕೆ ಬರ್ತಡೇ ಒಂದು ಹತ್ತಿರ ಬರ್ತಾ ಇದೆ. ಆದಷ್ಟು ಬೇಗ ಸ್ವಲ್ಪ ಸ್ವಚ್ಛಗೊಳಿಸಿ ಸ್ವಲ್ಪ ಅದಕ್ಕಂಗೆ ಹೂನಾರ ಹಾಕೋಕೆ ಏನೋ ವ್ಯವಸ್ಥೆ ಮಾಡಿಕೊಡ್ಬೇಕಂತಂತೇಳಿ ವಿನಂತಿ.
ಸೊ ನಮಸ್ಕಾರ. ಸೊ ಒಂದು ದುಃಖದ ಸಂಗತಿ ಇವತ್ತು ಏನಿಲ್ಲ, ಹಿಂದಿನ ವರ್ಷ ನಮ್ಮ ಪುನೀತ್ ಅವರ ಒಂದು ಪುತ್ಥಳಿ ಅನಾವರಣ ಮಾಡಿ ಜಿಲ್ಲಾಧಿಕಾರಿಗಳು ಪ ಪವನ್ ಕುಮಾರ್ ಮಾಲಪಾಟಿ ಸಾಹೇಬರು ಅತಿ ಉತ್ಸಾಹದಿಂದ ಎಲ್ಲರಿಗೂ ಸಂತೋಷಕರವಾಗ ಅವತ್ತೆಲ್ಲ ಭಾಳ ವಿಜೃಂಭಣೆಯಿಂದ ನಾವು ಉದ್ಘಾಟನೆ ಮಾಡಿದ್ವಿ. ಸೊ ಒಂದು ವರ್ಷ ಆಯಿತು. ಅಷ್ಟರೊಳಗಡೆ ಅಲ್ಲಿ ಸ್ವಲ್ಪ ಅಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಅದು ನಿರ್ಮಿತ ಕೇಂದ್ರ ಏನೋ ಅವ್ರನ್ನ ವ್ಯವಸ್ಥೆ ಮಾಡಿರೋದು, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದಕ್ಕೆ ಸ್ವಲ್ಪ ಸೂಕ್ತ ವ್ಯವಸ್ಥೆಯನ್ನು ಮಾಡಿ ಆಮೇಲೆ ಸುತ್ತಮುತ್ತ ರಕ್ಷಣೆ ಮತ್ತು ಅಲ್ಲಿ ಪಾರ್ಕ್ ವ್ಯವಸ್ಥೆ, ಆ ಪುತ್ಥಳಿನ ರಕ್ಷಣೆ ಮಾಡಬೇಕು. ಸೊ ಮುಂದಿನ ತಿಂಗಳು ಪುನೀತ್ ಅವರ ಹುಟ್ಟುಹಬ್ಬ ಇದೆ. ಅಷ್ಟರೊಳಗಡೆ ಪಾಲಿಕೆ ಆಗಲಿ ಅಥವಾ ನಿರ್ಮಿತ ಕೇಂದ್ರ ಆಗಲಿ ಅಧಿಕಾರಿಗಳು ಗಮನ ಹರಿಸಿ ಇದೇ ರೀತಿಯಾಗಿ ಮಹಾನ್ ಪುರುಷರ ಪುತ್ಥಳಿಗಳು ಅಲ್ಲಲ್ಲಿ ಇದೆ, ಅಂಥವುಗಳನ್ನು ತಕ್ಷಣ ಎಚ್ಚ ಎಚ್ಚೆತ್ತುಕೊಂಡು ಅವನ್ನ ಸ್ವಚ್ಛತೆ ಮಾಡಿ ಕಾಪಾಡಬೇಕಂತ ಮನವಿ ಮಾಡ್ತೇನೆ.
ಸರ್ ನಮಸ್ಕಾರ. ಈ ದಿನ ವಿಶೇಷವಾಗಿ ಹೇಳ್ಬೇಕಂದ್ರೆ ಅಖಿಲ ಕರ್ನಾಟಕ ಯುವ ಅಪ್ಪು ಸೇವಾ ಸಮಿತಿಯ ವತಿಯಿಂದ ಸರ್ ಇವತ್ತು ಅಧ್ಯಕ್ಷರು ರವಿಕುಮಾರ್ ಮತ್ತು ಸಂಸ್ಥಾಪಕ ಅಧ್ಯಕ್ಷರು ಜೆ ಪಿ ಮಂಜುನಾಥ್ ಅವರು ಇದ್ದಾರೆ. ಇವತ್ತು ನಾವು ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಗರ ಪಾಲಿಕೆಯ ಆಯುಕ್ತರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ ಸರ್. ಏನಂದರೆ ಇವತ್ತು ಏಳು ಕೋಟಿ ಜನರ ಮನಸ್ಸು ಗೆದ್ದ ಏಕೈಕ ವ್ಯಕ್ತಿ ಯಾರಂದರೆ ಅದು ಪುನೀತ್ ರಾಜ್ಕುಮಾರ್ ಸರ್. ಅಜಾತ ಶತ್ರು. ಅವರು ಪುತ್ಥಳಿಯನ್ನು ಅಲ್ಲಿ ಸ್ಟೇಡಿಯಮಲ್ಲಿ ಹೋದ ವರ್ಷ ಸ್ಥಾಪನೆ ಮಾಡಿದ್ದಾರೆ. ಆದರೆ ಇವತ್ತಿನ ದಿನ ಅಲ್ಲಿ ಸ್ವಚ್ಛತೆ ಇಲ್ಲ. ಬೀದಿ ನಾಯಿಗಳು, ಹಂದಿಗಳು ಅಡ್ಡಾಡಿ ಒಂದು ಎಂಥ ಪರಿಸ್ಥಿತಿ ಬಂದಿದೆ ಅಂದರೆ ಜನ ಏನಂತಿದ್ದಾರೆ ಅಂದರೆ ಅವತ್ತಿನ ದಿನಗಳಲ್ಲಿ ನಾವು ಜಿಲ್ಲಾಧಿಕಾರಿಗಳು ಮನವಿ ಮಾಡಿದ್ದೀವಿ ಸರ್, ಅಲ್ಲಿ ಬೇಡ, ಇಲ್ಲಿ ಮೋತಿ ಸರ್ಕಲ್ ಆಗಿರ್ಬೋದು, ಸಂಗಮ್ ಸರ್ಕಲ್ ಆಗಿರ್ಬೋದು, ಅಲ್ಲ ಅಂಥ ಕಡೆ ಮಾಡಿರಿ ಸರ್ ಅಂತ ಹೇಳಿದ್ರು ಕೂಡ ಅವತ್ತಿನ ದಿನ ನಮ್ಮ ಮಾತು ಕೇಳದೆ, ಯುವ ಅಪ್ಪು ಸೇವಾ ಸಮಿತಿಯ ಮಾತು ಕೇಳದೆ ಅಲ್ಲಿ ಹೋಗಿ ಇದು ಮಾಡಿದ್ದಾರೆ, ಸ್ಥಾಪನೆ ಮಾಡಿದ್ದಾರೆ. ಇವತ್ತು ನಾವು ತ ನಮ್ಮ ಅಖಿಲ ಕರ್ನಾಟಕ ಯುವ ಅಪ್ಪು ಸೇವಾ ಸಮಿತಿಯಿಂದ ಒಂದೇ ಕೇಳ್ತೀವಿ, ಪುತ್ಥಳಿಯ ಏನು ಒಂದು ಡೆವಲಪ್ಮೆಂಟ್ಗಾಗಿ ಇವಾಗ ಒಂದು ವರ್ಷ ಅವರು ಬರ್ತಡೇ ಬರ್ತಾ ಇದೆ, ಅವ್ರ ನೆನಪಿನ ನಾವು ಮಾಡ್ಕೋಬೇಕು. ಪುತ್ಥಳಿ ಡೆವಲಪ್ಮೆಂಟ್ ಆಗಿರ್ಬೋದು, ಸ್ವಚ್ಛತೆ ಬಗ್ಗೆ ನಮಗೇನ ಜವಾಬ್ದಾರಿನ ಕೊಡಿ, ಇಲ್ಲ ತಾವೇ ಜವಾಬ್ದಾರಿನ ತಗೊಂಡು ತಾವು ಒಳ್ಳೆಯ ಒಂದು ವ್ಯವಸ್ಥೆ ಮಾಡಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಇದ್ರ ಬಗ್ಗೆ ಉಗ್ರ ಹೋರಾಟನೇ ಮಾಡ್ತೀವಿ. ಯಾಕೆಂದರೆ ಅವರು ಒಂದು ರಾಜ್ಯದ ಜನರ ಇವತ್ತು ಅವರು ಮನಸ್ಸಲ್ಲಿ ಇದ್ದಾರೆ. ಅಂಥ ಮಹಾನುಭಾವ ವ್ಯಕ್ತಿಯನ್ನು ಒಂದು ಈ ಥರ ಪರಿಸ್ಥಿತಿ ಬಂದಿದೆ ಅಂದರೆ ತಾವು ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ದಯವಿಟ್ಟು ತಮಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ತಾವು ಎಚ್ಚರಿಕೆಯನ್ನು ನೀಡಿಕೊಂಡು ಇವತ್ತು ನಾವು ನಾವು ಮಾಡಿರೋದು ಡೆವಲಪ್ಮೆಂಟ್ ಆಗಿರ್ಬೋದು, ಒಳ್ಳೆತನದಿಂದ ಅವರು ಪುತ್ಥಳಿಯನ್ನು ನಮಗೆ ಅವಕಾಶ ಕೊಡಬೇಕಂತೇಳಿ ತಮ್ಮ ಮೂಲಕ ನಾನು ಹೇಳೋಕೆ ಇಚ್ಛೆಪಡ್ತೀನಿ ಸರ್.